ಎರಡಲ್ಲೂ ನಾಲ್ಕಲ್ಲ ಇದೆ ಸರ್ ಇವೆಲ್ಲ. ನಾನು 15 ವರ್ಷದಿಂದ ಮರಿ ಸಾಕ್ತೀನಿ ಸರ್.
ನೀವು ಮುಂಚೆ ಸಾಕು
ಹಾಂ, ಇವು ತರ್ತಿರೋದು 4 ವರ್ಷದಿಂದ. ತಂದಿರೋದು 44 ಮರಿಗೆ ಅಮೌಂಟ್ ಎಷ್ಟಾಯ್ತಂದರೆ 9,68,000 ರೂಪಾಯಿ ಆಯ್ತು ಸರ್. ಇವಾಗ ಅಗ್ಗಳಕ್ಕೇನೆ 4,500 ರೂಪಾಯಿ ಅಗ್ಗಳದೇ ಇಟ್ಟಿದ್ದೀನಿ ಸರ್ ನಾನು. ಈ ಅಮ್ಮನಗಾಡು ಮರಿ ಸಾಕಿದರೆ ದುಡ್ಡು ಆಗುತ್ತೆ. ಹೆಂಗಾಗುತ್ತಪ್ಪ ಅಂದರೆ ಇವು ತಳಿ ತೂಕ ಬರ್ತವೆ, 70 kg, 80 kg, 90 kg
ಒಳ್ಳೆ ತೂಕ ಬರಬೇಕು, ಒಳ್ಳೆ ತಾಕತ್ತ ಬೆಳೆ.
ಬರ್ಬೇಕಂದ್ರೆ ನೆಲದ ಮೇಲೆ ಮಣಗ್ಬೇಕು ಮರಿ. ನಮಸ್ತೆ ಸರ್, ನಮ್ಮದು ಚಳ್ಳಕೆರೆ ತಾಲೂಕು ಸರ್, ಪರಶುರಾಂಪುರ ಹೋಬಳಿ, ಚೋಳೂರು ಗ್ರಾಮ.
ಹಾಂ,
ಮತ್ತು ನಾವು ಇವು ಬೆಳವಣಿಗೆ ಮಾಡ್ತಿರೋದು 4 ವರ್ಷದಿಂದ ತರ್ತಾಯಿದ್ವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ತಿಮ್ಮಣ್ಣ ಅಂತ.
ತಿಮ್ಮಣ್ಣ ಅಂತ.
ತಿಮ್ಮಣ್ಣ ಅಂತ.
ಹೇಳಿ ಸರ್,
ನಾವು 4 ವರ್ಷದಿಂದ ತರ್ತಿದ್ವಿ. ನಾವು ಫಸ್ಟ್ ವರ್ಷ 18,000 ತರ್ತಿದ್ವಿ. ಅಲ್ಲಿಂದ ಖರ್ಚು ಒಂದು ಗಾಡಿ ಬಂದು 15,000 ಕೊಟ್ಟು ಗಾಡಿಯಾಗೆ ಹಾಕಿ ಬರ್ತಿದ್ವಿ.
ಎಷ್ಟು ಮರಿ ತಂದಿದ್ರಿ ಸರ್?
ಒಂದು ಸಲ 40, ಒಂದು ಸಲ 38 ಹಾಕಿ ಬಂದಿದ್ದೆ, ಒಂದು ಸಲ 40 ಹಾಕಿ ಬಂದಿದ್ದೆ, ಅಲ್ಲ 38, ಒಂದು ಸಲ 28, ಒಂದು ಸಲ ಇವ 44 ಸರ್.
ಈಗ ನಿಮ್ಮ ಲೋಕಲ್ ತಳಿ ಬಿಟ್ಬಿಟ್ಟು ನೀವು ಅಮೀನ್ಗಡು ಟಗರುಗಳು ಸಾಕಕ್ಕೆ ಏನು ಸರ್ ಕಾರಣ?
ಸರ್, ನಮ್ಮ ತಳಿ ಚೆನ್ನಾಗಿ ವರ್ಕೌಟ್ ಆಗಲ್ಲ.
ಹಾಂ
ಯಾಕೆ ವರ್ಕೌಟ್ ಆಗಲ್ಲ ಅಂದರೆ ನಮ್ಮವು ತೂಕ ಕಡಿಮೆ ಬರ್ತವೆ. ನೀನು ಎಷ್ಟು ಮೇಯಿಸಿದ್ರು ಕೂಡ, ವರ್ಷ ಮೇಯಿಸಿದ್ರು ಕೂಡ ಇದ್ರ ತೂಕ ಬರಲ್ಲ, ಇದ್ರ ದಪ್ಪ ಬರಲ್ಲ, ಇದ್ರ ಏಟು ಬರಲ್ಲ ಮರ್ರಿ.
ಹಾಂ ಹಾಂ ಹಾಂ
ಇನ್ನು ಇದ್ರ ಫುಡ್ ಅದಕ್ಕೆ ಹಾಕಿರು ಬರೋದಿಲ್ಲ, ಅವು ಸೈನಿಂಗ್ ಬರಲ್ಲ ಮರ್ರಿ. ಅವು ಇದು ಸಾಬ್ರು ಬಂದು ಈ ತಳಿ ಆದ್ರೇ ಸಾಬ್ರು ಹಿಡಿಯೋದು.
ಹಾಂ ಹಾಂ ಹಾಂ
ಅವ್ರಿಗೆ ಕಣ್ಣು ಮಚ್ಚಿರಬೇಕು, ಮೂಗು ಮಖ ಹಿಂಗೆಲ್ಲ ಚೆನ್ನಾಗೇ ಇರಬೇಕು, ಕೋಡು ಏನು ಆಗಿರ್ಕೂಡ್ದು,
ಹಾಂ ಹಾಂ ಓಕೆ,
ಕಿವಿ ಪವೆ ಏನು ಏನು ಹೆಚ್ಚು ಕಡಿಮೆ ಏನು ಆಗಿರ್ಕೂಡ್ದು. ಅವ್ರಿಗೆ ಚೆನ್ನಾಗಿದ್ರೆ ಮಾತ್ರ ಚೆನ್ನಾಗಿ ಅವರು ಲೈಫ್ ಚೆನ್ನಾಗಿ ಮಾಡ್ತಾರೆ ಸರ್.
ನಿಮಗೂ ಒಳ್ಳೆ
ಹಾಂ, ನಮಗೆ ಒಳ್ಳೆಯ ಮಾರ್ಕೆಟು ಚೆನ್ನಾಗಿ ರೇಟ್ ಹಾಕ್ಕೊಡ್ತಾರೆ.
ರೇಟ್ ಹಾಕ್ಕೊಡ್ತೀವಿ.
ಹ್ಞೂ.
ಸೊ ನೀವೀಗ ಅಲ್ಲಿಂದ ತರ್ತೀರಲ್ವಾ?
ಹಾಂ
ಸೊ ಎಷ್ಟು ತಿಂಗಳು ಮರಿ ತರ್ತೀರಾ ಮತ್ತೆ ಎಷ್ಟು ತಿಂಗಳಿಗೆ ಮಾರ್ತೀರಾ?
ಸರ್, ನಾವು ಎರಡಲ್ಲಿ ಮರಿ ತರ್ತಿದ್ದು ನಾನು.
ಎರಡಲ್ಲಿ ಮರಿ.
ಎರಡಲ್ಲಿ ಮರಿ ನಮ್ಗೆ ಯಾಕಂದರೆ ಅವ್ರಿಗೆ ಸಾಬ್ರಿ ಬಂದು ಅಲ್ಲಿ ಮಾಡಿರೋ ಮರಿ ಆಗ್ಬೇಕು.
ಹಾಂ ಹಾಂ ಹಾಂ
ಅವ್ರಿಗೆ ಅಲ್ಲಿ ಮಾಡ್ತಿದ್ದ ಮರಿ ಆದರೆ ಅವರು ಕಡಿಮೆ ರೇಟ್ ಕೇಳ್ತಾರೆ. ಅಲ್ಲಿ ಮಾಡಿರೋ ಮರಿ ಎರಡಲ್ಲು ನಾಲ್ಕಲ್ಲು ಹಿಂಗಿದ್ರೆ ಅವ್ರಿಗೆ ನಾವು ಎಷ್ಟು ಹೇಳಿದ್ರೆ ಅಷ್ಟೇ ತಗೊಂಡೋಗ್ತಾರೆ ಅವರು.
ಹ್ಞೂ ಹ್ಞೂ
ಅದಕ್ಕೆ ನಾವು ಸ್ವಲ್ಪ ರೇಟ್ ಮರಿ ತರ್ತೀವಿ, ನಾವು ರೇಟ್ ಮರಿ ತರ್ತೀವಿ.
ರೇಟ್ ಮರಿ. ಸೊ ಈಗ ನಾವೆಲ್ಲ ಕುರಿಗಳು ಸಾಕೋದು ಹಳ್ಳಿ ಕಡೆ ನೋಡಿರ್ತೀವಿ, ತುಂಬ 3 ತಿಂಗಳು ಮರಿ, 4 ತಿಂಗಳು ಮರಿ ತರ್ತಾರೆ.
ಹ್ಞೂ
ನೀವು ಅದು ಬಿಟ್ಟು ಸ್ವಲ್ಪ ದೊಡ್ಡ ಮರಿಗಳು ತರೋಕೆ ಏನು ಸರ್ ಕಾರಣ?
ಹ್ಞೂ ಅಂದರೆ ನಾವು ಅದಕ್ಕೆ ಹೇಳ್ತೀನಲ್ಲ ಸರ್, ಸಣ್ಣ ಮರಿ ತಂದರೆ ತಡೆಯೋದಿಲ್ಲ ಅವು.
ತಡೆಯೋದಿಲ್ಲ.
ಏನಂದರೆ ಸ್ವಲ್ಪ ಕಾಯಿಲೆ ಪಾಯಿಲೆ ಅದು ಇದು ಬಂದರೆ ತಡೆಯೋದಿಲ್ಲ. ಇವು ದೊಡ್ಡ ಮರಿ ಐತಲ್ಲ, ಎಲ್ಲ ಅವ್ರು ಅವೆಲ್ಲ ಮೆಡಿಸನ್ ಅದು ಇದೆಲ್ಲ ಸೆಲೆಕ್ಟ್ ಮಾಡಿರ್ತಾರೆ. ನಾವು ಇಲ್ಲಿ ಬಂದು ಏನು ಸುಮ್ಮನೆ ಮೇವು ಅದಿದು ನೋಡ್ಕೊಂಬೋದು ಅಷ್ಟೇ.
ಸೊ ನೀವು ತಂದ ಮೇಲೆ ಎಷ್ಟು ತಿಂಗಳು ಮೇಯಿಸ್ತೀರಾ ಸರ್?
ನಾವು ಇವು 4 ತಿಂಗಳು ಮೇಯಿಸಿದ್ನಿ ಸರ್.
4 ತಿಂಗಳು
ಹ್ಞೂ, ಫೆಬ್ರವರಿ 8ನೇ ತಾರೀಕು ತಂದಿದ್ದೆ. ಇವಾಗ ಜೂನ್ 8ನೇ ತಾರೀಕು ಬಂದರೆ 4 ತಿಂಗಳು ಆಗಿಬಿಡುತ್ತೆ.
ಸರ್. ಈಗ ನೀವು ಏನಾದ್ರು ಈಗ ಬಕ್ರೀದ್ ಹಬ್ಬ ಅಂತ ಮುಸ್ಲಿಮ್ಸ್ ಹಬ್ಬಕ್ಕೆ ಅಂತಾನೆ ಸಾಕ್ತೀರಲ್ಲ, ಯಾವ ಬೇಕಾದ್ರೂ ತಂದು ಸಾಕ್ತೀರಾ?
ಇಲ್ಲ ಸರ್, ನಾವು ಮುಸ್ಲಿಂ ಹಬ್ಬಕ್ಕೇ ಸಾಕೋದು, ಇವು ಬಕ್ರಿ ಹಬ್ಬಕ್ಕೇ ನಾವು ಸಾಕೋದು.
ಹಾಂ ಹಾಂ ಹಾಂ
ಬೇರೆ ಹಬ್ಬಕ್ಕೆ ಇವು ಹಿಡಿಯೋದಿಲ್ಲ ಈ ಕಡೆ.
ಅದೇ ಅದೇ.
ಹಾಂ, ಅವು ಏನಿದ್ರು ಬಕ್ರಿಗೇನೆ ಇವು ಹಿಡಿಯೋದು.
ಹ್ಞೂ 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 ಓಕೆ, ಎಷ್ಟಲ್ಲಿದೆ ಸರ್ ಈಗ?
ಇವೆಲ್ಲ ಎರಡಲ್ಲು ನಾಲ್ಕಲ್ಲ ಇದೆ ಸರ್ ಇವೆಲ್ಲ.
ಎರಡಲ್ಲೂ ನಾಲ್ಕು.
ಎರಡಲ್ಲು ನಾಲ್ಕಲ್ಲು.
ಹಾಂ ಹಾಂ ಹಾಂ.
ಹ್ಞೂ.
ಲೋಕ ಅಂದ್ರೆ ಈಗ ನಿಮ್ಗೆ ಇಲ್ಲೇ ಬಂದು ಹುಡುಕ್ಕೊಂಬಂದು ತಗೊಂಡೋಗ್ತಾರೆ ಕುರಿಗಳು ಹೆಂಗೆ?
ಹ್ಞೂ ಸರ್, ಇಲ್ಲಿಗೆ ಬರ್ತಾರೆ.
ಡಿಮ್ಯಾಂಡ್.
ಇಲ್ಲಿಗೆ ನಾವು ಎಲ್ಲಿಗೆ ಹೋಗೋದಿಲ್ಲ, ಅವರೇ ಬರ್ತಾರೆ ನಮ್ಮ ಮರಿಗೆ.
ಹಾಂ ಹಾಂ ಹಾಂ
ಅವರೇ ಫೋನ್ ಮಾಡ್ತಾರೆ, ಅವರೇ ಬರ್ತಾರೆ, ತಗೊಂತಾರೆ, ಹೋಗ್ತಾರೆ.
ಹಾಂ. ಸೊ ಏನೇನು ಫುಡ್ ಕೊಡ್ತೀರಾ ಸರ್?
ನಾವು ಬೆಳಗ್ಗೆ ಇದು ಕೋಳಿ ಫುಡ್ಡು, ಮೆಕ್ಕೆಜೋಳ ಹಾಕ್ತೀವಿ.
ಕೋಳಿ ಫುಡ್ ಅಂದರೆ ಏನು ಸರ್?
ಅಂದರೆ ಅದು ಮೆಕ್ಕೆಜೋಳದ್ದು ಗಾಣಗಿಣ್ಣದ್ದು ಅದೇನೋ ಅದು ಕೋಳಿಗೆ ಹಾಕೋದು ಹಾಕ್ತಾರೆ ಫುಡ್ಡು ಹಾಕ್ತೀರಿ ಸರ್.
ಕೋಳಿಗೆ ಹಾಕೋ ಫುಡ್ ನೀವು ಹಾಕ್ತೀರಾ? Okay okay.
ಹ್ಞೂ.
ಹಾಂ ಹಾಂ ಹಾಂ. ಸೊ ಅದ್ರ ಜೊತೆಗೆ ಮೇವು, ಹಸಿ ಮೇವು, ಕಡಲೆಬಳ್ಳಿ.
ಈಗ ನಾವು ಕಡಲೆಬಳ್ಳಿ, ಬಿಳಿಜೋಳ ಸೆಪ್ಪೆ, ಸೈಲೇಜು ಮೂರು ಥರ ವಾಡ್ತೀವಿ.
ಹಾಂ ಹಾಂ ಹಾಂ. ಶೈಲೇಜ್ ನೀವೇ ಮಾಡ್ಕೊತೀರಾ ಇಲ್ಲ
ಇಲ್ಲ ಇಲ್ಲ ಸರ್, ನಾವು ಹೊಸದುರ್ಗದಿಂದ ತರಿಸ್ತೀವಿ.
ತರಿಸ್ತೀರಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ. ಸೊ ನಿಮಗೀಗ ನೀವು ಮರಿ ತಂದು ನೀವು ಎಲ್ಲ ಮೇಯ್ಸೋದಕ್ಕೆ ಸೊ ಎಷ್ಟು ಖರ್ಚು ಬರುತ್ತೆ ಸರ್?
ಹ್ಞೂ ಸರ್, ಒಂದು ಮರಿ ಬಂದು ಈ ಸಲ ಒಂದು ಮರಿ ಬಂದು 4ರಿಂದ 4,500ವರೆಗೂ ಬಂದತ್ತೆ, 4 ತಿಂಗಳಿಗೆ.
4 ತಿಂಗಳಿಗೆ ಖರ್ಚು ಒಂದು ಮರಿಗೆ?
ಹಾಂ, ಒಂದು ಮರಿಗೆ ಅಷ್ಟು ಬಂದತ್ತೆ ಸರ್.
ಹಾಂ ಹಾಂ. ಸೊ ಇದು ಅಲ್ಲೇ ಎಷ್ಟಿದೆ ಅಂತ ತೋರ್ಸೋಕ್ಕಾಗುತ್ತಾ ನೀವು?
ಸರ್ ಎರಡೆಲ್ಲ ಇರ್ಬೇಕು ಸರ್ ಇದು.
ಹ್ಞೂ ಹ್ಞೂ.
ಹಾಂ, ಎರಡೆಲ್ಲ ಐತೆ ಸರ್.
ಎರಡಲ್ಲಿದೆ.
ಹಾಂ, ಎರಡೆಲ್ಲ ಐತೆ ಸರ್, ಎರಡಲ್ಲು.
ಹಾಂ ಹಾಂ ಹಾಂ. ಎರಡಲ್ಲು.
ಹ್ಞೂ.
ಸರ್, ನೀವು ಮರಿ ಸೆಲೆಕ್ಷನ್ ಯಾವ ಥರ ಮಾಡ್ತೀರಾ ಸರ್? ನಿಮಗೆ ಎಕ್ಸ್ಪೀರಿಯನ್ಸ್ ಇದೆಯಾ, ಎಲ್ಲ ಕರ್ಕೊಂಡು ಹೋಗ್ತೀರಾ?
ಇಲ್ಲ ಸರ್, ನಾವೇ ಹೋಗ್ತೀವಿ.
ಹಾಂ ಹಾಂ ಹಾಂ.
ನಾವು ಯಾರನ್ನ ಕರ್ಕೊಂಡು ಹೋಗಲ್ಲ, ನಾವೇ ಹೋಗ್ತೀವಿ, ನಾವೇ ಸೆಲೆಕ್ಟ್ ಮಾಡ್ಕೊಂತೀವಿ, ನಾವೇ ತರ್ತೀವಿ.
ಏಕೆಂದರೆ ಮಾರ್ಕೆಟಲ್ಲಿ ಈಗ ಒಂದೇ ಥರ ಮರಿ ಬರಲ್ಲ, ಒಳ್ಳೆ ಮರಿ ಬರ್ತವೆ, ರೋಗದ ಬರ್ತವೆ, ಗೊತ್ತಾಗಲ್ಲ. ಸೊ ನೀವು ಹೆಂಗೆ ಐಡೆಂಟಿಫೈ ಮಾಡ್ತಾ ಹೋಗ್ತೀರಾ?
ಈ ನಾವು ಭಾಳ ಮರಿಯಾಗೆ ನಾವು ಸೆಲೆಕ್ಟ್ ಮಾಡ್ಕೊಂತೀವಿ ಸರ್.
ಹ್ಞೂ ಹ್ಞೂ.
ನಾವು ಸೆಲೆಕ್ಟ್ ಮಾಡ್ಕೊಂಡು ಈ ಮರಿ ಚೆನ್ನಾಗಾಯ್ತಾ ಇಲ್ಲ, ಈ ಮರಿಯಾಗ ಏನನ್ನ ಯಾವಾಗ ನಾವು ಬಾಯಿ ನೋಡ್ತೀವಿ, ಅದ್ರಾಗ ಏನೋ ಸ್ವಲ್ಪ ಬಾಯಿ ಈಟು ಪಾಟು ಏನೋ ಕಾಣಿಸಿದ್ರೆ ಆ ಮರಿ ತೆಗೆದು ಹಾಕ್ಬಿಡ್ತೀವಿ.
ಹಾಂ ಹಾಂ
ಆಮೇಲೆ ಅಲ್ಲಿ ಎತ್ತಿ ಕಾಣಿಸ್ಬಿಡ್ತಾವ, ಕೊಪ್ಪ ಹಾಕಿ ಬಿಡೋದು ಮರಿ, ಅದು ಜೊಳ್ಳು ಇದಾಗೋದು, ಇದು ಕಾಣಿಸ್ತೆ.
ಹಾಂ.
ಅದಕ್ಕೆ ನಾವು ಆ ಮರಿ ಬಿಟ್ಟು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ ಮರಿ ಎತ್ತಿಗೆ ಬಿಡ್ತೀವಿ.
ಸೊ ನೀವು 4 ವರ್ಷದಿಂದ ಸಾಕ್ತೀರ ಅಂತ ಹೇಳಿದ್ರಲ್ಲ, ಅದಕ್ಕಿಂತ ಮುಂಚೆ ನಿಮ್ಗೆ ಏನಾದರೂ ಅನುಭವ ಇತ್ತಾ?
ಹಾಂ ಹ್ಞೂ ಸರ್, ನಾನು 15 ವರ್ಷದಿಂದ ಮರಿ ಸಾಕ್ತೀನಿ ಸರ್.
ನೀವು ಮುಂಚೆ ಸಾಕ್
ಹಾಂ, ಇವು ತರ್ತಿರೋದು 4 ವರ್ಷದಿಂದ.
ಎಳಗ 4 ವರ್ಷದಿಂದ ಎಳಗ ಮರಿ, ಮುಂಚೆ ನಾಟಿ ಮರಿಗಳು.
ಹಾಂ, ಇದೇ ಎಲ್ಲಿಗ ಕೆಲಸ. ಹಾಂ, ನಾಟಿ ಮರಿ, ಪಾಗೋಡ್ದ ಮರಿ ತರ್ತಿದ್ವಿ, ಸಾಕ್ತಿದ್ವಿ.
ಸೊ ಶೆಡ್ಡು ಇನ್ನೂ ಸ್ವಲ್ಪ ಹೈಟೆಕ್ ಆಗಿ ಮಾಡ್ಕೋಬೋದಾಯ್ತು, ನೀವು ತುಂಬ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀರ, ಏನು ಸರ್ ಈಗ?
ಇಲ್ಲ ಸರ್, ಹೈಟೆಕ್ಕು ಇದು ಮಾಡ್ಸೋಕ್ಕೆ ಬಂಡವಾಳ ಆಗಬೇಕು. ಅದು ಬಂಡವಾಳ ತಗ್ಗಟ್ಟಿಗೆ ಏನಂದರೆ ಅದು ಏನು ಮಸ್ತ ದುಡ್ಡಿರೋರು ಅದು ಮಾಡ್ಬೇಕಾಗಲಿ, ನಮ್ಮಂಥ ಬಡವರು ಅದ್ರಾಗೆ ಜೀವನ ಮಾಡೋರು ಅದನ್ನು ಮಾಡೋಕ್ಕಾಗಲ್ಲ ಸರ್.
ಹೌದೌದೌದು.
ಯಾಕಂದರೆ ನಾವು ಎಲ್ಲ ತಗೊಂಡು ಕೊಂಡ್ಕೊಂಡು ಮೇಯ್ಸೋರ್ಗೆ ಏನು ಉಳಿಯಲ್ಲ. ಸುಮ್ಮನೆ ಹೇಳ್ತಾರೆ, ನಾವು ಅಷ್ಟು ಬಂತು ಇಷ್ಟು ಬಂತು, ಅವೆಲ್ಲ ಅಬದ್ಧ. ನಾವು ನಾನು ಕೇಳಿ ಹೇಳ್ತೀನಿ, ಆದರೂ ಈ ಮರಿ ಗುರಿಂಚಿ ಮಾತ್ರ ಈ ಟಿವಿ ಒಳಗೆ ಹೇಳೋರೆಲ್ಲ ಅಬದ್ಧನೇ, ಅದು ಸುಳ್ಳಲ್ಲ.
ಸೊ ಶೆಡ್ಡಿಗೆ
ಸುಮ್ಮನೆ ನಮ್ಮದು ಏನು ಹೇಳ್ತಾರೆ, ಗೊಬ್ಬರದಾಗ ಹೋಗುತ್ತೆ ನಾವು ಪೆಟ್ಟಿ ಇಕ್ಕಿರೋ ಮೇವಿಂದು ಜೋಳದ್ದು ಪುಡ್ಡಿಂದ ಅಂತಾರೆ, ಅವೆಲ್ಲ ಸುಳ್ಳು ಸಹ, ಅವೆಲ್ಲ ಎಷ್ಟು. ಇವಾಗ ನಾನು ಇಕ್ಕಿರೋದು 2,10,000 ಇಕ್ಕಿದ್ದು 4 ತಿಂಗಳಿಗೆ 2,10,000 ಪೆಟ್ಟು ಬಡಿಯವಕ್ಕೆ, ಕಡಲೆ ಬಳ್ಳಿದು, ಪುಡ್ಡಿಂದು, ಜೋಳಿಂದು ಎಲ್ಲ ಸೈಲೇಜ್ದು ಎಲ್ಲ ಸೇರಿ 2 ಲಕ್ಷದ 44 ಮರಿಗೆ 2,10,000 ಇಕ್ಕಿದ್ದೀನಿ.
ಹಾಂ
ಏನು ಉಳಿತು ಸಾ?
4
ಸುಮ್ಮನೆ ಹೇಳ್ತಾರೆ ಅಷ್ಟೇ, ಯಾತು ಉಳಿಯಲ್ಲ. ಏನಂದರೆ ಬಂಡವಾಳ ಇದ್ದವ್ರು ಮಾಡಬೇಕು, ಬಂಡವಾಳ ಇಲ್ತಿದ್ದವ್ರು ಮಾಡೋಕ್ಕಾಗಲ್ಲ.
ಸರ್, ಈಗ ನೀವು ಸುಮ್ಮನೆ ಶೆಡ್ಡಿಗೆ ಇನ್ವೆಸ್ಟ್ ಮಾಡೋ ಬದಲು ಮರಿಗಳಿಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ.
ಹಾಂ, ಅಷ್ಟೇ.
ಸೊ ಫುಡ್ಡಿಗೆ ಆಗ್ಬೋದು, ಆಮೇಲೆ ಒಳ್ಳೆ ತಳಿ ಮರಿ, ಒಳ್ಳೆ ಜಾತಿ ಮರಿ, ಸೊ ತಂದು ಮಾಡ್ತಾ ಇದ್ದೀರಾ.
ಹಾಂ, ಒಳ್ಳೆ ತಳಿ ಮಾಡ್ತಿದ್ದೀವಿ ಸರ್. ಅಂದರೆ ಹೈಟೆಕ್ ಇದ್ರ ಮೇಲೆ ನಡ ಜಾಸ್ತಿ ಬರಲ್ಲ ಸರ್.
ಅದೇ ಅದೇ
ನೋಡೋಕ್ಕೇನು ಮರಿ ಸೂಪಾಗಿ ಕಾಣಿಸ್ತವೆ, ನಡ ಕಡಿಮೆ ಬರ್ತಾವು, ಅದ್ರ ಬರಲ್ಲ ಸರ್.
ಮಣ್ಣಾಗ ಬಂದಷ್ಟು ಬರೋದಿಲ್ಲ. ಹಾಂ, ಈಗ ನೀವು ಹೇಳಿದ್ರಿ 44 ಮರಿ ತಳೆದ್ರಿ ಅಂತ ಹೇಳಿದ್ರಲ್ಲ, ನೀವು ಎಷ್ಟಾಯ್ತು ಮತ್ತೆ ನೀವು ಎಷ್ಟಕ್ಕೆ ಮಾರ್ತೀರ ನೀವು
ಅದ್ರ ಹಾಂ, ನಾವು ತಂದಿರೋದು 21,500 ರೂಪಾಯಿ ನಮಗೆ.
ಒಂದು ಮರಿ?
ಸ್ಯಾಜಿ ಸೇರಿ 22,000 ಬಿದ್ದ ಒಂದು ಮರಿ.
ಹಾಂ
22,000 ಅಂದರೆ ನಾವು ಕೊಟ್ಟಿರೋದು ಇವಾಗ 30,500 ರೂಪಾಯಿ ಕೊಟ್ಟಿದ್ವಿ 4 ತಿಂಗಳಿಗೆ.
ಹಾಂ ಹಾಂ ಎಷ್ಟು 4 ತಿಂಗಳಿಗೆ? ಹಾಂ ಹಾಂ ಸರ್, ಸಿಂಗಲ್ ಆಗಿ ಹೇಳಿದ್ರಿ ಮರಿಗಳಿಗೆ. ಸೊ ಈಗ 44 ಮರಿಗೆ ಎಷ್ಟು ದುಡ್ಡಾಯ್ತು ಸರ್ ನಿಮಗೆ?
ಹ್ಞೂ, ನಾವು ಅದಕ್ಕೆ ಬಂಡವಾಳ ಹಾಕಿರೋದು ತಂದಿರೋದು 44 ಮರಿಗೆ ಅಮೌಂಟ್ ಎಷ್ಟಾಯ್ತಂದರೆ 9,68,000 ರೂಪಾಯಿ ಆಯ್ತು ಸರ್.
ಹೌದು ಸರ್, ಹೌದು. 68,000, 1,68,000.
ಹಾಂ, 68,000 ಟೋಟಲ್ಲು.
ಹಾಂ, ಖರ್ಚು ಎಷ್ಟಾಯ್ತು ಸರ್
ಮರಿ ಖರ್ಚು 2,10,000.
ಮೇವು?
ಹಾಂ, ನಾವು 30,500ಕ್ಕೆ ಮಾಡಿದ್ವಿ ಸರ್.
ನೀವು ಎಷ್ಟಕ್ಕೆ ಮಾರಿದ್ರಿ ಈಗ ಒಂದು ಮರಿ?
ಹಾಂ, 44 ಮರಿಗೆ 13 ಲಕ್ಷದ ಚಿಲ್ಲರೆ ಆಯ್ತು ಸರ್, ಚಿಲ್ಲರೆ ಆಗುತ್ತೆ.
ಅದೇ 44 ಮರಿಗೆ ಎಷ್ಟಾಗುತ್ತೆ? 13 ಲಕ್ಷ ಚಿಲ್ಲರೆ ಆಗುತ್ತೆ. ಸೊ ಹೆಂಗೆ ಸರ್ ಪ್ರಾಫಿಟ್ ಇದೆ ಹೆಂಗೆ? ಯಾಕಂದ್ರೆ ಏನು ಅಂತ ಮಾರ್ಜಿನ್ ಕಾಣ್ತಿಲ್ಲ, ಹೆಂಗೆ ಸರ್ ಇದು?
ಇಲ್ಲ ಸರ್, ಭಾಳ ಪೆಟ್ಟುಬಡಿ ಜಾಸ್ತಿ ಬಂತು ಇವ್ಟ್ಲಿಕ್ಕೆ.
ಹಾಂ,
ಏನಂದರೆ ಪೆಟ್ಟುಬಡಿ ಭಾಳ ಹಾಕಿದ್ರೆ ಸಹ ಇವು ದುಡ್ಡಾಗೋದು, ಇಲ್ಲಾಂದ್ರೆ ಆಗಲ್ಲ. ಸಿಕ್ಕ ಮರಿ ತರ್ತೀವಿ ಅಂದ್ಕೋ, ಸಿಕ್ಕ ಮರಿ ತಂದರೆ ಸಾಬ್ರು ಅಲ್ಲಿ ಮಾಡಿರಬೇಕು ನಮಗೆ, ಅಲ್ಲಿ ಮಾಡಿದ್ರೆ ನಾವು ಇನ್ನೂ 1,000 ಹೆಚ್ಚಿರ್ತೀವಿ, ಇಲ್ಲಾಂದ್ರೆ ನಮಗೆ ಅಲ್ಲಿ ಮಾಡ್ತಿದ್ದ ಮರಿ ಬೇಡ ಅಂತಾರೆ. ಅದಕ್ಕೋಸ್ಕರ ನಾವು ಏನು ಮಾಡ್ತೀವಿ ಅಂದರೆ ಅಲ್ಲೇ ಅಲ್ಲಿ ಮಾಡಿರೋ ಮರಿ ತರ್ತೀವಿ ನಾವು.
ಸೊ ಯಾವ್ದಾದ್ರು ಒಂದು ಮರಿ ನಮಗೆ ತೋರಿಸ್ಬೋದಾ ಹೆಂಗೆ, ಏನು ಏನು ಚೆಕ್ ಮಾಡ್ತಾ ಇರ್ತೀರ ಅಂತ?
ಚೆಕ್ ಮಾಡೋದು ನೋಡಿ ಸರ್, ಅವ್ರು ಏನು ಹೇಳ್ತಾರಂದರೆ ಸಾಬ್ರು ನಮಗೆ ಮರಿ ಹಿಂಗೆ ಕಣ್ಣು ಮಚ್ಚಿರ್ಬೇಕು, ಹಿಂಗೆ ಹಿಂಗೆ ಕಣ್ಣು ಮಚ್ಚಿರ್ಬೇಕು, ನಮ್ಮ ಹಿಂಗೆ ಮಚ್ಚಿರ್ಬೇಕು ಸರ್, ಹಿಂಗೆ ಚೆನ್ನಾಗಿ ಕೋಮು ಕೋಡು ಚೆನ್ನಾಗಿ ಹಿಂಗಿರ್ಬೇಕು.
ಹಾಂ, ಮಚ್ಚೆ ಇರ್ಬೇಕು ಹಿಂಗೆ. ಹಾಂ, ಅದೇ
ಹಿಂಗಿದ್ರೆ ನಮಗೆ ಇಲ್ಲೇ ನಾವು ವೆಯ್ಟ್ ಮಾಡ್ತೀವಿ, ಮರಿನ ತಗೊಂತೀವಿ, ನೀವು ಎಷ್ಟು ಹೇಳಿದ್ರೆ ಅಷ್ಟೇ ದುಡ್ಡು ಇಡ್ತೀವಿ ಅಂತ ಅವರು ಸಾಬ್ರು ಹೇಳ್ತಾರೆ ಸರ್.
ಹೇಳ್ತಾರೆ.
ಹ್ಞೂ,
ಹಾಂ ಹಾಂ ಸೊ ನೀವೀಗ ಬಕ್ರಿ ರಂಜಾನ್ ಬಿಟ್ಟರೆ ಬೇರೆ ಸಾಕಲ್ಲ, ಬೇರೆ
ಇಲ್ಲ ಇಲ್ಲ ಸರ್, ಅಂದರೆ ಬೇರೆ ಟೈಮ್ ನಾವು ಲೋಕಲ್ಲು ತರ್ತೀವಿ ಸರ್.
ಲೋಕಲ್ ಅಲ್ಲ?
ಹಾಂ, ಲೋಕಲ್ ತರ್ತೀವಿ, ಮಾರ್ತಿರ್ತೀವಿ. 3 ತಿಂಗ್ಳಿಗೊಂದ್ಸಲ, 2 ತಿಂಗ್ಳಿಗೊಂದ್ಸಲ ಹಂಗೆ ಮಾರ್ತಿರ್ತೀವಿ ನಾವು.
ಹಾಂ ಹಾಂ
ಇವು ಮಾತ್ರ ಬಕ್ರಿಗೆ ಇವು ಮಾರೋದು.
ಹಾಂ. ಸೊ ಎಷ್ಟು ಬೆಲೆ ತರ್ತೀರಾ ವರ್ಷಕ್ಕೆ ನೀವು
ವರ್ಷಕ್ಕೆ ನಾನು ಈ ಬಕ್ರಿ ಮರಿ ಮಾತ್ರ ಅಮ್ಮನಗಾಡು ಮರಿ ತರ್ತೀನಿ.
ಅಮೀನ್ಗಡ?
ಇನ್ನು ಬೇರೆ ಮತ್ತು ಜನವರಿ ಡಿಸೆಂಬರ್ವರೆಗೂ ಲೋಕಲ್ ಮರಿ ತರ್ತೀನಿ. ಅವು ಆದ ತರುವಂತರ ಜನವರಿ ಇಲ್ಲಾಂದರೆ ಫೆಬ್ರವರಿಗೆ ಹೋಗಿ ಇವು ತರ್ತೀನಿ ಸರ್.
ಸೊ ಈಗ ನೀವು ಮೇವು ಎಷ್ಟು ಸರಿ ಕೊಡ್ತೀರಾ ದಿನಕ್ಕೆ?
ಇದಕ್ಕೆ ಸರ್ ಬೆಳಗ್ಗೆ ನಾವು ಜೋಳ ಫುಡ್ ಹಾಕಿ ಬೆಳಗ್ಗೆ 6 ಗಂಟೆಗೆಲ್ಲ ಜೋಳ ಫುಡ್ ಹಾಕಿಬಿಡ್ತೀವಿ.
ಹಾಂ
ತಿರ್ಗಾ ಮತ್ತೆ ನೀರು ಕುಡಿಸಿ 10 ಗಂಟೆಗೆಲ್ಲ 10, 10:30ಗೆಲ್ಲ ಮೇವು ಹಾಕ್ತೀವಿ ಸರ್ ನಾವು.
ಹ್ಞೂ ಹ್ಞೂ.
ಹೊರಗಡೆ ಏನು ಬಿಡೋದಿಲ್ಲ?
ಇಲ್ಲ, ಹೊರಗಡೆ ಬಿಡಲ್ಲ ಸರ್.
ಇದು ಜೋಳ ಯಾವಾಗ ಹಾಕ್ತೀರಾ ಅಂದ್ರೆ?
ಜೋಳ ಬೆಳಿಗ್ಗೆ 6 ಗಂಟೆಗೆ, 6 ಗಂಟೆ, 6, 6:30, 7 ಗಂಟೆ ಆಗುತ್ತೆ.
ಬೆಳಗ್ಗೆ 6 ಗಂಟೆ.
ಎಲ್ಲ ಕ್ಲೀನ್ ಮಾಡಿ ಈ ಗೋದ್ಲಿ ಎಲ್ಲ 2 ಸಲ ಕ್ಲೀನ್ ಮಾಡಬೇಕು. ಒಂದು ದಿನಕ್ಕೆ 3 ಸಲ 4 ಸಲ ಕ್ಲೀನ್ ಮಾಡ್ಬೇಕು ಸರ್ ಗೋದ್ಲಿ ಒಂದು ದಿವಸಕ್ಕೆ. ಇವಾಗ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಇವಾಗ ಹಾಕಿದ್ವಿ, ಇವಾಗ ಮತ್ತೆ ಕ್ಲೀನ್ ಮಾಡಿ ಕಡಲೆಬಳ್ಳಿ ಹಾಕ್ಬೇಕು. ತಿರುಗಿ ಮತ್ತೆ ಬೆಳಗ್ಗೆ ಫುಡ್ಡು ಎಲ್ಲ ಹಾಕಿಬಿಟ್ಟು ತಿರುಗಿ ಮತ್ತೆ ಕ್ಲೀನ್ ಮಾಡಿ ತಿರ್ಗಿ 10 11 ಗಂಟೆಗೆ ಮೇವು ಹಾಕ್ಬೇಕು. ಒಂದು ದಿವಸಕ್ಕೆ 2 ಮೇವು ಕೊಡ್ತೀವಿ ಸರ್.
ಒಂದಿನಕ್ಕೆ 2 ಮೇವು.
ಹಾಂ, ಸಾಯಂಕಾಲ 8 ಗಂಟೆಗೆ ಒಂದು ಮೇವು, ಬೆಳಗ್ಗೆ 10 ಗಂಟೆಗೆ ಒಂದು ಮೇವು.
ಸೊ ನಿಮಗೆ ಈಗ ಏನಾದರೂ ಕಾಯಿಲೆಗಳು ಏನಾದ್ರು ಬರುತ್ತಾ? ಬಂದ್ರೆ ಅದನ್ನ ಯಾವ ರೀತಿ ವಾಸಿ ಮಾಡ್ತಾರೆ?
ನಾವು ಸರ್, ನಾವು ಏನು ಮಾಡಿದ್ವಿ ಅಂದರೆ ನಾವೇನು ಡಾಕ್ಟ್ರ್ ಕರ್ಸಲ್ಲ, ಯಾರನ್ನ ಕರ್ಸಲ್ಲ, ನಾವೇ ಮಾಡ್ಕೊಂತೀವಿ ವೈದ್ಯ.
ಯಾಕಂದ್ರೆ 15 ವರ್ಷ ಎಕ್ಸ್ಪೀರಿಯನ್ಸ್.
ಹಾಂ, ಎಕ್ಸ್ಪೀರಿಯನ್ಸ್ ಐತೆ. ನಾವು ಅವಲೇ ಅದು ಸ್ವಲ್ಪ ನೋಡ್ತಿರ್ತೀವಿ, ಮೇವು ಮೇಯ್ತೈತೋ ಇಲ್ಲ. ಮೇವು ಹಾಕ್ಬೇಕಾದ್ರೆ ಅದು ಮೇವು ಮೇಯ್ತಿದ್ರೆ ಅವಲೇ ಟಕ್ಕನ ಒಂದು ಇಂಜೆಕ್ಷನ್ ಮಾಡಿಬಿಡ್ತೀವಿ. ಒಂದು ದಿವ್ಸಕ್ಕೆ ಹಂಗೆ ಚೆನ್ನಾಗಾಗ್ಬಿಡುತ್ತೆ.
ಸರಿ ಆಗುತ್ತೆ.
ಹ್ಞೂ, ಸರಿ ಹೋಗ್ಬಿಡುತ್ತೆ.
ಅದನ್ನೇ ಸಪ್ರೇಟ್ ಕಟ್ಟೋದು?
ಇಲ್ಲ ಇಲ್ಲ, ಸಪ್ರೇಟ್ ಕಟ್ಟಲ್ಲ ಏನಿಲ್ಲ. ಏನು ಅಂಥ ಮಾಮೂಲು ಜ್ವರ, ಜಾಸ್ತಿ ಜ್ವರ ಬಂದರೆ ಸಪ್ರೇಟ್ ಕಟ್ಟಿ ಹಾಕ್ತೀವಿ. ಹ್ಞೂ.
ಸೊ ಇದೇನು ಕಸಿ ಮಾಡ್ತೀರಲ್ಲ ಸರ್?
ಇಲ್ಲ ಸರ್, ಕಸಿ ಮಾಡಿಸಿದ್ರೆ ಅವರು ಬಕ್ರಿಗೆ ಹಿಡಿಯಲ್ಲ ಸರ್, ಹಿಡಿಯಲ್ಲ.
ಹಿಡಿಯಲ್ಲ. ಈಗ ಏನಾದ್ರು ನಿಮ್ಮ ಮೇವ್ ಹಾಕಕ್ ಬರೋದ ಗುದ್ದೋದು?
ಇಲ್ಲ ಸರ್, ಹಬ್ಬ ಸಾಯ್ಬಿಟ್ರೆ ಗುದ್ದಲ್ಲ.
ಹಾಂ ಹಾಂ,
ಅದು ಹಬ್ಬ ಸಿಲ್ತಿದ್ದಾರನ್ನ ಗುದ್ದುತ್ತಾವ ಸರ್.
ಗುದ್ದುತ್ತವೆ.
ಹಬ್ಬ ಸಿಲ್ತಿದ್ದಾರನ್ನ ಗುದ್ದು ಬಿಡ್ತಾವೆ. ಯಾಕಂದ್ರೆ ಅದಕ್ಕೆ ಎರಡೆರಡು ಹಗ್ಗ ಕಟ್ಟಿ ಹಾಕಿದ್ವಿ ನಾವು. ಒಂದು ಹಗ್ಗದಾಗ ಕಟ್ಟಿ ಹಾಕಿದ್ರೆ ಅವು ಹಿಡಿತಾವೆ.
ಎರಡು.
ಹಾಂ, ಎರಡೆರಡು ಹಗ್ಗದಾಗ ಒಂದೊಂದು ಮರಿ ಬಂದು ಎರಡು ಹಗ್ಗದಾಗ,
ಹಾಂ ಹಾಂ ಹಾಂ,
ಇಲ್ಲಾಂದ್ರೆ ಒಂದಕ್ಕೊಂದು ಹಿಡಿತಾವೆ ಸರ್ ಅವು.
ಓಕೆ, ಒಂದು ಹೊಡೆದಾಡ್ತವೆ.
ಹ್ಞೂ, ಹಾಂ, ಹೊಡೆದಾಡ್ತವೆ, ಕೊಂಬು ಮುರ್ಕೊಂಬೋದು.
ಫೈಟಿಂಗ್ ಅಂತ ಸೆಪರೇಟ್ ಇವು.
ಹಾಂ ಹಾಂ, ಅವು ಕೊಂಬು ಹೆಚ್ಚು ಕಡಿಮೆ ಆದ್ರೆ ಅವರು ಸಾಬ್ರು ಹಿಡಿಯಲ್ಲ.
ಹಾಂ ಹಾಂ, ಅದೇ ಅದೇ.
ಅದಕ್ಕೋಸ್ಕರ ನಾವು ಎರಡು ಹಗ್ಗದಾಗ ಕಟ್ಟಿ ಹಾಕ್ಬಿಡ್ತೀವಿ.
ನೀವು ಅಷ್ಟೊಂದು ಬಂಡವಾಳ ಹಾಕಿರ್ಕಂದ್ರೆ ಎಲ್ಲ ಕರೆಕ್ಟಾಗಿ ನೋಡ್ಕೋಬೇಕು.
ಇವಾಗ ಹಗ್ಗಳಕ್ಕೇನೆ 4500 ರೂಪಾಯಿ ಹಗ್ಗಳದೇ ಇಟ್ಟಿದ್ದೀನಿ ಸರ್ ನಾನು.
4000.
4500 ರೂಪಾಯಿ ಹಗ್ಗಳದೇ ಇಟ್ಟಿದ್ನ. ಅಲ್ಲಿ ಅಮ್ಮನಗಾಡ ಒಂದು ಹಗ್ಗ ಬಂದು ಒಂದು ಕಣ್ಣಿ ಬಂದು 110 ರೂಪಾಯಿ, 110 ರೂಪಾಯಿ.
ಓಹೋ, ಹಾಂ. ಅಂದ್ರೆ ಈಗ ಸಾಧಾರಣ ದಾರಗಳೆಲ್ಲ ಕಿತ್ಕೊಂಡು.
ಇಲ್ಲ ಸರ್, ಅವಲೇ ಮೊನ್ನೆ ವರ್ಷ ಸ್ವಲ್ಪ ಕಡಿಮೆ ರೇಟ್ನ ತಂದಿದ್ದೆ ಹಗ್ಗಳು. ನಮಗೆ ರಾತ್ರಿ ಹಗಲು ನಿದ್ದಿಲ್ದಂಗೆ ಮಾಡಿಬಿಡವು ಅವು ಹೊಡೆದಾಡೋದಕ್ಕೆ, ಅವು ಹಗ್ಗ ಕಿತ್ಕೊ ಬರೋದಕ್ಕೆ.
ಹ್ಮ್ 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 ಹ್ಮ್.
ಅದಕ್ಕೋಸ್ಕರ ಈ ಸಲ ಏನು ಮಾಡಿಬಿಟ್ಟೆ, ಒಳ್ಳೆ ಬಂದೋಬಸ್ತ್ ಹಗ್ಗ ತಂದುಬಿಟ್ಟೆ.
ಸರ್, ಈಗ ನಾರ್ಮಲ್ ಕುರಿ ಸಾಕೋದಕ್ಕೂ ಈಗ ಅಮೀನ್ಗಡಿ ಕುರಿ ಸಾಕೋದಕ್ಕೂ
ಅಂದ್ರೆ ಸಹ ಎತ್ತು ವ್ಯವಸಾಯ ಈ ಅಮ್ಮನಗಾಡು ಮರಿ ಸಾಕಿದರೆ ದುಡ್ಡು ಆಗುತ್ತೆ. ಹೆಂಗಾಗುತ್ತಪ್ಪ ಅಂದರೆ ಇವು ತಳಿ ತೂಕ ಬರ್ತವೆ. 70 kg, 80 kg, 90 kg ಸರಿಯಾಗ ಮರಿ ಬಂದರೆ 89 kg ಮೇಲೆ ಬರ್ತವೆ ಇವು.
ನೀವೀಗ ಮರಿ ಲೆಕ್ಕ ಕೊಡ್ತೀರಾ ಇಲ್ಲ ಕೆಜಿ ಲೆಕ್ಕ ಕೊಡ್ತೀರಾ?
ಈ ಮರಿ ಲೆಕ್ಕ ಸಹ KG ಲೆಕ್ಕ ಕೊಟ್ಟರೆ ನಮ್ಗೆ ಉಳಿಯಲ್ಲ ಸರ್.
ಉಳಿಯಲ್ಲ. ಸೊ ಎಸ್ಪೆಷಲಿ ಈ ಕುರಿನ ಕೆಜಿ ಲೆಕ್ಕ ಕೊಡಕ್ಕಾಗಲ್ಲ,
ಆಗಲ್ಲ ಆಗಲ್ಲ, ಅವರು ಕೇಳಲ್ಲ ಸರ್, ಕೇಳಲ್ಲ.
ಕೇಳಲ್ಲ. ಸೊ ಒಟ್ಟಿಗೆ ಅಲ್ಲಲ್ಲಿರ್ಬೇಕು, ಕೊಂಬುಗಳು ಇರಬೇಕು, ಮರಿ ನೋಡೋದಕ್ಕೂ ಚೆನ್ನಾಗಿರ್ಬೇಕು.
ಅಲ್ಲಿರ್ಬೇಕು, ಹಾಂ, ಚೆನ್ನಾಗಿರ್ಬೇಕು. ಹ್ಞೂ, ಹಾಂ, ಕಣ್ಣು ಮಚ್ಚಿರ್ಬೇಕು ಅವ್ರಿಗೆ, ಮೂಗು ಮಖ ಎಲ್ಲ ಕಿವಿ ಯಾತು ಬಿಂದಾಗಿರ್ಬಿಡ್ದು, ಚೆನ್ನಾಗಿರ್ಬೇಕು.
ಎಷ್ಟು ಬೇಕಾದ್ರೂ ದುಡ್ಡಿಗೆ ಕಣ್ಮಚ್ಚ ಇರ್ಬೇಕು.
ಅವಾಗ ಅವರು ಹೇಳು ಹೇಳು ಸರ್, ಹೇಳು ಸರ್, ಎಷ್ಟು ಚೆನ್ನಾಗಿಲ್ಲ ಅಂದ್ಬಿಡ್ತಾರೆ. ನಾವು ಮಿತಿವೀರ್ ಮಿಂಚಿ ರೇಟ್ ಹೇಳೋಕ್ಕಾಗಲ್ಲ, ನಾವು ಅದ್ರ ತಗ್ಗಟ್ಟಾಗಿ ಹೇಳ್ತೀವಿ. ಯಾಕಂದರೆ 50,000 ಭಾಳ 70,000 ಹೇಳಿದ್ರೆ ಯಾರು ತಗೊಂಬಲ್ಲ ಸರ್.
ಅದೇ ಅದೇ.
ನಾವು ಹೇಳೋ ರೀತಿಗೆ ಹೇಳ್ಬೇಕು.
ಈಗ ಅಮೀನ್ಗಡ್ ಬಿಟ್ಟು ಲೋಕಲ್ ಕುರಿಗಳು ಸಾಕು.
ಹ್ಞೂ ಸರ್, ಸಾಕ್ತೀವಿ.
ಹಾಂ ಹಾಂ.
ಇವಾಗ ಇವು ಹೋಗ್ತಿದ್ದಂಗೆ ನೆಕ್ಸ್ಟ್ ತಿಂಗಳಾಗ ಅವೇ ತರ್ತೀವಿ ಸರ್.
ಪಾಗೋಡಕ್ಕೆ ಹೋಗ್ತೀರಾ?
ಇಲ್ಲ ಪಾಗೋಡ, ಇಲ್ಲಾಂದ್ರೆ ದುರ್ಗ ಅಷ್ಟೇ.
ಹಾಂ ಹಾಂ
ಬೇರೆ ಸಂತೆಗೆ ಹಿರೂರು, ಸಿರಾ ಅವೆಲ್ಲ ಹೋಗಲ್ಲ ನಾವು.
ಹಾಂ ಹಾಂ.
ಪಾಗೋಡ ಇಲ್ಲ ದುರ್ಗ.
ಹ್ಞೂ ಹ್ಞೂ. ಓಕೆ. ನೀವೇನೇ ಕೆಲಸ ಮಾಡ್ತೀರಾ, ಹಿಂಗೆ ಪಾರ್ಟ್ ಟೈಮ್ ಥರ ಮಾಡ್ತೀರಾ ಇಲ್ಲ ಫುಲ್ ಟೈಮ್ ಇಲ್ಲೇ ಇರಬೇಕಾ?
ಎಲ್ಲೇ ಸರ್, ನಾವು ಯಾವಾಗಲೂ ಇಲ್ಲೇ ಇರ್ತೀವಿ, ಎಲ್ಲಿಗೆ ಹೋಗಲ್ಲ ನಾವು.
ಹಾಂ ಹಾಂ.
ಯಾವಾಗ ಎನಿ ಟೈಮ್ ನಮ್ಮ ಇದೇ ಕೆಲಸನೇ ನಮ್ಮದು, ಇದೇ ಕೆಲಸ.
ಫುಲ್ ಟೈಮ್ ಇದೇ ಕೆಲಸ.
ಬೇರೆ ವ್ಯವಸಾಯ ಇನ್ನೊಂದು ಏನು ಮತ್ತೆ ಯಾತೂ ಇಲ್ಲ.
ಹಾಂ ಹಾಂ
ನಮ್ಮದು ವ್ಯವಸಾಯ ಆಂಧ್ರದಾಗಿರೋದು, ಅದನ್ನು ಬಿಟ್ಟು ನಮ್ಮದು ಇದೇ ಕೆಲಸನೇ.
ಹಾಂ. ಇದೇ ಕೆಲಸ.
ಹ್ಞೂ ಹ್ಞೂ ಸರ್, ಕಡಲೆಬಳ್ಳಿ ಒಂದು ಲೋಡ್ ಬಂದು 23,000 ರೂಪಾಯಿ ಸರ್ ಒಂದು ಲೋಡು.
ಕಡಲೆಬೇಳೆ ಎಲ್ಲ ಚೆನ್ನಾಗಿ ತಿನ್ನುತ್ತಲ್ಲ? ನೀವು ತಗೊಂತೀರಲ್ಲ ದುಡ್ಡಿಗೆ, ಈಗ ನೀವು ಬೆಳೀತಾ ಇಲ್ಲ ಅಂತ ಹೇಳಿ.
ಹ್ಞೂ ಸರ್, ಹ್ಞೂ ಸರ್. ಇಲ್ಲ ಬೆಳಿತಿಲ್ಲ, ನಾವು ತಗೊಬರ್ತಿದ್ವಿ ಅಲ್ಲಿ ಆಂಧ್ರ ಕಡೆನೇ ತರತ್ತಿರೋದು.
ಹಾಂ ಹಾಂ ಹಾಂ.
ಹ್ಞೂ
ಕುರಿ ಸಾಕೋರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ರೈತರಿಗೆ?
ರೈತರು ಸರ್, ನಾವು ಕುರಿ ಸಾಕಾಣಿಕೆ ನಾವು ಎಲ್ಲರೂ ಸಾಕ್ಬೇಕಂತ ನಾವು ಹೇಳ್ತೀವಿ. ಯಾಕಂದರೆ ಅನುಭವ ಇರಬೇಕು.
ಹಾಂ ಹಾಂ
ಸುಮ್ಮನೆ ಅನುಭವ ಇಲ್ತಿದ್ದು ಮರಿ ಸಾಕೋಕ್ಕಾಗಲ್ಲ.
ಹಾಂ ಹಾಂ.
ಅದು ಅನುಭವ ಇದ್ದು ಎಲ್ಲ ಚೆನ್ನಾಗಿ ಅವ್ರಿಗೇನು ಎಲ್ಲ ಅನುಭವ ಇದ್ರೆ ಮಾತ್ರ ಮರಿ ಸಾಕಕ್ಕೆ ಬರ್ತಾ ಇಲ್ಲ ಅಂದರೆ ಬರಲ್ಲ ಸರ್ ಇವು ಸಾಕಕ್ಕೆ.
ಈಗ ಏನು ಮಾಡ್ತಾರೆ ಅಂದರೆ ಹೈಟೆಕ್ ಶೆಡ್ ಮಾಡ್ತಾರೆ, ತಂದು ಕುರಿ ಬಿಡ್ತಾರೆ. ಸೊ ಅದು ಬಂಡವಾಳನ ಲಕ್ಷಾಂತರ ರೂಪಾಯಿ ಹಾಕಿರ್ತಾರೆ. ಅದು ಕುರಿ ಮೇಲೆ ಹಾಕೋ ಬದಲು ಶೆಡ್ ಮೇಲೆ ಹಾಕಿರ್ತಾರೆ.
ಹ್ಞೂ ಸರ್, ಹಾಕಿರ್ತಾರೆ ಸರ್.
ಸೊ ನೀವು ಸಿಂಪಲ್ ಆಗಿ ಏನಂದ್ರೆ ಈಗ ಸಗಣಿ ನೆಲ ಥರ ಇದೆ ಇದು.
ಹಾಂ ಸರ್, ಹ್ಞೂ ಸರ್, ಹ್ಞೂ ಸರ್.
ಸೊ ಡೈಲಿ ಕ್ಲೀನ್ ಮಾಡ್ಕೊಳ್ಳೋದಾಗ್ಲಿ, ಆಮೇಲೆ ಕುರಿನೂ ಚೆನ್ನಾಗಿ ತಾಕತ್ತ ಬರ್ತಾರೆ ಅಂತ ಹೇಳಿದ್ರೆ
ನೆಲದ ಮೇಲೆ ಮಡ್ಕೊಂಡು ಮರಿ ಬಂದಂಗೆ ಹೈಟೆಕ್ ಇದ್ರ ಮೇಲೆ ಬರಲ್ಲ ಸರ್ ಮರಿ, ಬರಲ್ಲ ಬರಲ್ಲ.
ಹೈಟೆಕ್ ಶೆಡ್ಡಲ್ಲಿ ಬರುತ್ತೆ. ಹಾಂ ಹಾಂ.
ಸುಮ್ಮನೆ ಹೇಳ್ತಾರೆ ಅಷ್ಟೇ ಆಗಲಿ. ಏನಂದ್ರೆ ನೋಡೋಕ್ಕೆ ಮರಿ ಅಂದ ಕಾಣ್ತವೆ.
ಅಂದ ಕಾಣ್ತದೆ, ಒಳ್ಳೆ ತೂಕ ಬರಬೇಕು, ಒಳ್ಳೆ ತಾಕತ್ತ ಬೆಳಿ.
ಹಾಂ, ಅಂದ ಕಾಣ್ತವೆ. ಬರ್ಬೇಕಂದ್ರೆ ನೆಲದ ಮೇಲೆ ಮಣಗ್ಬೇಕು ಮರಿ.
ಹಾಂ, ನೆಲದಲ್ಲೇ ಬಿಡಬೇಕು.
ಹಾಂ ಹ್ಞೂ ಸರ್, ಬಂದಿದ್ರು ಸರ್ ಮಸ್ತಾಗ.
ಬಕ್ರೀದ್ಗೆ ಅಂತಲೇ ಮಾರ್ತಾ ಇದ್ದೀವಿ.
ಇವರು ದಾವಣಗೆರೆ ತಹಸೀಲ್ದಾರ್ ಬಂದಿದ್ದರು ಮರಿಗೆ.
ಹಾಂ ಹಾಂ ಹಾಂ
ತಿರು ವಯನ್ ಹೊಸಕೋಟೆಯವರು ಸಾಬ್ರು ಬಂದಿದ್ದರು, ತಿರು ಬೆಂಗಳೂರವರು ಬಂದಿದ್ದರು.
ಹಾಂ ಹಾಂ ಹಾಂ. ಮೇವು ತೋರಿಸ್ತೀರಾ ಸ್ವಲ್ಪ?
ಹಾಂ, ಅದೇ ಸರ್, ಅದೇ ಬಣಿಮೆ.
ಬನ್ನಿ ಹೋಗೋಣ.
ಹಾಂ ಸರ್, ನಾವು ಸರ್ ಇದು ಮೊನ್ನೆ ಬೇಸಿಗೆ ತಂದಿರೋದು ಇದು.
ಎಷ್ಟು ಲೋಡು ಕಡಲೆಬಳ್ಳಿ ತಂದಿದ್ದೀರಾ ಸರ್? ಎಷ್ಟು ರೇಟ್ ಆಯಿತು?
ಇದು 4 ಲೋಡು ಕಡಲೆಬಳ್ಳಿ ಬಂದು 94,000 ರೂಪಾಯಿ ಬಿದ್ದದ ಸರ್. ಇದು 4 ಲೋಡ್ ಸರ್.
4 ಲೋಡು. ಓ,
ಎಲ್ಲ ಅಂದರೆ ಕೂಲಿಯವ್ರದ್ದು, ಪೆಟ್ಟುಬಡಿ, ಟ್ಯಾಕ್ಟ್ರ್ ಬಾಡಿಗೆ ಎಲ್ಲ ಸೇರಿ 94,000 ಬಿದ್ದತ್ 4 ಲೋಡು.
ಸೇರಿ 94. ಸೊ ಎಷ್ಟು ಈಗ 4 ಲೋಡು 94,000 ಬಿದ್ದಿತ್ತು ಅಂತ ಹೇಳಿದ್ರೆ, ಈ ಕಡಲೆಬಳ್ಳಿಲಿ ಎಷ್ಟು ಮರಿಗಳು ಸಾಕ್ತೀರಾ ನೀವು?
ಹ್ಞೂ ಸರ್. ಅಂದರೆ ಈ ಕಡಲೆ ಬಳ್ಳಿಗೆ ಇವಾಗ ಇದು ನಾವು ಒಂದು 100 ಮರಿ ಸಾಕ್ಬೋದು ಸರ್.
100 ಮರಿ.
100 ಮರಿ ಸಾಕ್ಬೋದು.
ಈಗ 44 ಸಾಕಿದ್ದೀರಾ, ಇನ್ನೊಂದು 50 ಮೇಲೆ ಸಾಕ್ಬೋದು.
ಹಾಂ ಹಾಂ, ಸಾಕ್ಬೋದು ಸರ್.
50.
3 ಲೋಡು ಕಡಲೆಬಳ್ಳಿ ಕಡೆ ಐತೆ, 3.5 ಟನ್ನು ಸೈಲೇಜ್ ಕಡೆ ಆಗೈತೆ, 100 ಪ್ಯಾಕೆಟು ಜೋಳ ಕಡೆ ಆಗಿದಾವೆ, 10 15 20 ಪ್ಯಾಕೆಟು ಫುಡ್ ಕಡೆ ಆಗತ್ತೆ ಸರ್.
ನೀವು ಫುಡ್ಡಿನಂತೂ ಯಾವುದು ಕಮ್ಮಿ ಮಾಡಲ್ಲ.
ಇಲ್ಲ ಸರ್, ಯಾರು ನೋಡಿ ಸರ್, ಯಾರನ್ನ ಏನೋ ಅಂದ್ಕೊಂತಾರಂತ ನಮಗೆ ಮರಿ ಚೆನ್ನಾಗಿರ್ಬೇಕು.
ಟೈಮಲ್ಲಿ ಏನು ಬರಬೇಕು?
ಉಳಿತಾಯ ಗಿಳ್ತಾಯ ನಾನು ಅದು ಲೆಕ್ಕ ಹಾಕಲ್ಲ. ನನಗೇನು ಮರಿ ಚೆನ್ನಾಗಿ ಬರ್ಬೇಕು, ಚೆನ್ನಾಗಿರ್ಬೇಕು.
ಹಾಂ ಹಾಂ ಹಾಂ. ಫುಡ್ ಅಷ್ಟೊತ್ತು ಇಷ್ಟೊತ್ತು ಕಂಟ್ರೋಲ್ ಮಾಡಿ
ಅದೆಲ್ಲ ಲೆಕ್ಕ ಹಾಕೋದಿಲ್ಲ ನಾನು. ಸುಮ್ಮನೆ ಬೆಳಗ್ಗೆ ಒಯ್ಯೋದೆ, ಸಾಯಂಕಾಲ ಒಯ್ಯೋದೆ.
ಮರಿ ಚೆನ್ನಾಗಿ ಬರುತ್ತೆ.
ಅದು ಬಳ್ಳಿ ಬಿಟ್ಟಿರೋದೆಲ್ಲ ಈಗ ನೋಡಿ ಎಷ್ಟು ಎಲ್ಲ ಇಲ್ಲಿಗೆ ಹಾಕಿದ್ದೀನಿ. ಎಮ್ಮೆ ಐತೆ, ಆ ಎಮ್ಮೆಗೆ ಹಾಕಿಬಿಡ್ತೀನಿ.
ಹಾಂ. ಎಮ್ಮೆ ಅಂತ ಹೇಳಿದ್ರಲ್ಲ, ಸೊ ಎಷ್ಟು ತಳಿ ಎಮ್ಮೆದು, ಎಷ್ಟು ಹಾಲು ಕರೀತೀರಿ ಸರ್ ಇದು?
ಹ್ಞೂ ಇದು ಸರ್ ಒಂದು ಊಟಿಗೆ 4 ಲೀಟ್ರ್ ಹಾಲು ಕರೀತು ಸರ್, ನಾಟಿ ಎಮ್ಮೆದು.
ನಾಟಿ ಎಮ್ಮೆ.
ಹಾಂ, ನಾನು 40,000ಕ್ಕೆ ತಂದಿದ್ದೆ.
ಹಾಂ ಹಾಂ
ನಾವು ಈ ಕಡಲೆಬಳ್ಳೆಲ್ಲ ಸುಮ್ಮನೆ ಎಷ್ಟಾಗುತ್ತೆ ಎಷ್ಟಾಗುತ್ತೆ ಅಂತಂದು ನಮ್ಮವ್ರ ಮನೆಯವರು ಹೆಣ್ಮಕ್ಳು ಇಲ್ಲ ಒಂದು ಎಮ್ಮೆ ತಗೋ ಇರಲಿ, ಮತ್ತು ಅದು ಸುಮ್ಮನೆ ಎಷ್ಟು ಯಾಕೆ ಮಾಡ್ತೀರಿ, ಅದು ಎಮ್ಮೆ ತಂದರೆ ಹಾಲು ಸಿಗುತ್ತೆ, ನಾವು ಹಾಲು ಕುಡಿಬೋದು, ಮತ್ತು ನಮಗೇನೋ ಅಷ್ಟಿಷ್ಟಾದ್ರೂ ದುಡ್ಡು ಹೊಡ್ಸ್ಬೋದು ಅನ್ನೋ ತನಕ ಎಮ್ಮೆ ತಂದ್ವಿ.
ವೇಸ್ಟ್ ಆಗುತ್ತೆ. ಹಾಂ ಅದು ಅದೇ ಅದೇ
ಏನು ಅದ್ರದ್ದೇನು ಸಮಸ್ಯೆ ಇಲ್ಲ ಸರ್. 4 ಲೀಟ್ರ್ ಸಾಯಂಕಾಲ 4, ಬೆಳಿಗ್ಗೆ 4 ಕರೀತೆ.
ದಿನಕ್ಕೆ 8 ಲೀಟ್ರು.
ಹ್ಞೂ ಸರ್,
ಏನು ಹಸುಗಳು HF ಹಸ ಕರೆದಂಗೆ ಕರಿ ಹಾಲು ಚೆನ್ನಾಗಿ ಕರೆಯುತ್ತೆ.
ಏನು ಸರ್ ಕರೀತೈತೆ.
ಕುರಿ ಗೊಬ್ಬರ ಆಗ್ಬೋದು, ಈ ಎಮ್ಮೆ ಸಗಣಿ ಆಗ್ಬೋದು, ಎಲ್ಲ ದುಡ್ಡು ಮಾಡ್ತಿದ್ದೀರಾ ಹೆಂಗೆ?
ಹ್ಞೂ ಸರ್, ಎಲ್ಲ ಎಲ್ಲ ಮಿಕ್ಸ್ ಮಾಡಿ ಕುರಿದು ಎಮ್ಮೆದು ಎಲ್ಲ ಅದ್ರಕ್ಕೆ ಹಾಕ್ಬಿಡ್ತೀನಿ. 50,000ಕ್ಕೆ ಮಾಡಿಸ್ ಸರ್ ಗೊಬ್ಬರ ಅಷ್ಟೇ.
ಈಗ 44 ಮರಿ ತಂದಿರ ಅಂತ ಹೇಳಿದ್ರಲ್ಲ, ಸೊ ಯಾರಾದರೂ ಆಳುಗಳು ಇಟ್ಕೊಂಡಿದ್ದೀರಾ ಇಲ್ಲ ನೀವೇ ನೋಡ್ಕೊಂತೀರಾ?
ಇಲ್ಲ ಸರ್, ನಾವೇ ನೋಡ್ಕೊಂತೀವಿ.
ಯಾಕೆ ಆಳುಗಳು ಯಾರು ಇಟ್ಕೊಳ್ಳಲ್ಲ?
ಇಲ್ಲ, ಆಳು ನಮಗೆ, ನಾವು ಇದೇ ಕೆಲಸ ಮಾಡೋದು, ನಾವು ಆಳು ಪಾಳನ್ನು ಇಟ್ಕೊಂಡಿಲ್ಲ.
ಹಾಂ
ನಾವು ಮನೆ ಮನುಷ್ಯರು ಇಬ್ಬರು, ನಾನು ನಮ್ಮವರು ನಮ್ಮ ಮನೆಯವರು, ನಾವು ಇದೇ ಕೆಲಸ ಮಾಡ್ತೀವಿ.
ಹಾಂ
ಅವ್ರಿಗೆ ಆಳು ಇಟ್ಕೊಂಡ್ರೆ ಅವರು ಬರ್ತಾರೆ, ಟೈಮ್ ಸರಿ ಮೇವು ಹಾಕ್ತಾರೆ, ಹೋಗ್ಬಿಡ್ತಾರೆ.
ಹಾಂ
ಆ ಮರಿಗೆ ಏನೋ ಹೆಚ್ಚು ಕಡಿಮೆ ಆದರೆ ನಮ್ಗೆ ಹೇಳ್ತಾರೆ, ಸರ್ ಅದು ಹಿಂಗೆ ಆಗೈತೆ ನೋಡ್ಕ್ಯಾರ ಅಂತಾರೆ.
ಹಾಂ
ಅವು ನಾವು ಎಲ್ಲೇ ಹೋಗಿರ್ತೀವಿ, ಬರೋದು ನಾವು ಬಂದು ಅದನ್ನ ನೋಡೋ ತನಕ ಏನೋ ಹೆಚ್ಚು ಕಡಿಮೆ ಆದರೆ ಹೋಯ್ತು ಅಲ್ಲಿ.
ಅದೇ ನಿಮ್ಮ ಪ್ರಾಫಿಟ್ ಎಲ್ಲ ಹೋಯ್ತು.
ಹಾಂ ಹೋಯ್ತು. ಒಂದು ಮರಿ ಹೋದರೆ ಮುಗೀತು ಸರ್, ಇದ್ರಾಗ ಲಾಭ ಸಿಗೋದಿಲ್ಲ, ಲಾಭ ಸಿಗೋದಿಲ್ಲ.
ಒಂದು ಮರಿ ಹೋದ್ರೆ ಲಾಭ. ಹಾಂ ಹಾಂ ಹಾಂ
ನಮಗೇನಿದ್ರೆ ಮರಿ ಏನು ಹೋಗ್ಬಿಡ್ದು, ಮರಿ ಹೋಗೋದಂಗಿದ್ರೆ ಏನು ವರ್ಕೌಟ್ ಆಗುತ್ತೆ, ಮರಿ ಹೋಗ್ಬಾರ್ದು, ಕಷ್ಟ.
ಹಾಂ ವರ್ಕೌಟ್ ಆಗುತ್ತೆ. ಮರಿ ಹೋದ್ರೆ ಕಷ್ಟ. ಸೊ ನೀವು ಅದಕ್ಕೆ ದೊಡ್ಡ ಮರಿ ತರೋದ್ರಿಂದ ಆ ಥರ
ಹಾಂ ಸರ್, ನಾವು ಅದಕ್ಕೆ ಸಕ್ಕ ಮರಿ ತರಲ್ಲ, ದೊಡ್ಡ ಮರಿ ತರ್ತೀವಿ. ಏನು ಪ್ರಾಬ್ಲಮ್ ಇರೋಲ್ಲ. ಏನೋ ಅಕಸ್ಮಾತ್ ಜ್ವರ ಪರ ಬಂದರೆ ಅವಕ್ಕೊಂದು ಮೆಡಿಸನ್ ಹಾಕ್ಬಿಟ್ರೆ ಕಂಟ್ರೋಲ್ ಆಗ್ತವೆ. ಯಾಕಂದ್ರೆ ದೊಡ್ಡ ಮರಿ ಎಲ್ಲ ತಡಿತಾವೆ, ಈ ಚಿಕ್ಕ ಮರಿ ತಡೆಯೋದಿಲ್ಲ.
ತಡೀತವೆ, ಹೋಗ್ಬಿಡ್ತವೆ.
ಚಿಕ್ಕ ಮಕ್ಕಳಿದ್ದಂಗೆ ಇವಾಗ ದೊಡ್ಡವರು ಸ್ವಲ್ಪ ಜ್ವರ ಬಂದ್ರೆ ತಟ್ಕೊಂತೀವಿ, ಚಿಕ್ಕ ಮಕ್ಳು ಏನಂತಾರೆ ಹೇಳು, ಅವರು ಹೇಳಲ್ಲ ಏನಿಲ್ಲ.
ಕುರಿ ಸಾಕಾಣಿಕೆ ಮಾಡೋರಿಗೆ ಏನೇನು ಇಷ್ಟಪಡ್ತೀರಾ ಸರ್ ನೀವು?
ನಾವು ನೋಡ್ರಿ ಸರ್, ನಮಗೆ ಹೈಟೆಕ್ ಸಿಟಿ ಅದು ಶೆಡ್ಡು ಅದು ಇದು ನಮಗೆ ಅವಸರ ಇಲ್ಲ.
ಹಾಂ ಹಾಂ
ಅವರು ಅದು ಮಾಡೋರ್ಗೆ ಏನಪ್ಪ ಅಂದರೆ ಬಂಡವಾಳ ಇರಬೇಕು, ಅಪ್ಸೆಲ್ಸ್ ಆಗಿರ್ಬೇಕು ಅವರು.
ಅದೇ
ಅವ್ರಿಗೇನು ಅಲ್ಲಿ ಬರೋ ದುಡ್ಡು ಅಲ್ಲಿ ಇಕ್ತಾರೆ, ಬಿಡು ಹೋಗ್ಲಿ ಅಂತ ಅವ್ರು ಮಾಡ್ತಿರ್ತಾರೆ.
ಹಾಂ ಹಾಂ ಅದೇ ಅದೇ
ನಾವು ಹಂಗೆ ಇಡೋಕ್ಕಾಗಲ್ಲ. ನಾವು ಎಲ್ಲಿಂದ ತಂದು ಕೊಡಬೇಕು, ಅದ್ರಾಗೆ ಜೀವನ ಮಾಡೋದು, ಅದ್ರಾಗೆ ತಂದು ಅವ್ರಿಗೆ ಕೊಡ್ಬೇಕಾದ್ರೆ ನಮಗಿನ್ನೇನು ಸಿಗುತ್ತೆ ಸರ್.
ಹಾಂ
ಮತ್ತು ನಾವು ಮನೆ ಮನುಷ್ಯರು ಒಬ್ರು ಕೂಲಿ ಹೋದಂಗೆ ನಾವೇ ಮಾಡ್ಕೊಂತೀವಿ ಅಷ್ಟೇ.
ಅದೇ ಅದೇ ಸರ್, ಯಾರಿಗಾದ್ರೂ ಕುರಿ ಸಾಕಾಣಿಕೆ ಬಗ್ಗೆ ಇನ್ಫಾರ್ಮೇಶನ್ ಬೇಕು, ಮರಿ ತರೋದಾಗ್ಬೋದು, ಏನಾದರೂ ನಿಮ್ಮ ಕಡೆಯಿಂದ ಇನ್ಫಾರ್ಮೇಶನ್ ಸಿಗುತ್ತಾ?
ಹ್ಞೂ ಸರ್, ಸಿಗುತ್ತೆ, ಎಲ್ಲ ಹೇಳ್ಕೊಡ್ತೀವಿ ಸರ್.
ಎಲ್ಲ ಹೇಳ್ಕೊಡ್ತೀರಾ ನೀವು? ಎಲ್ಲ ಹೇಳ್ಕೊಡ್ತೀರಾ. ಸೊ ಈಗ ಏನಾದ್ರು ಬೇಕು ಅಂದರೆ ನಿಮ್ಮನ್ನು ಯಾವ ರೀತಿ ಸಂಪರ್ಕ ಮಾಡಬೇಕಾಗತ್ತೆ?
ನಮ್ಮನ್ನು ನಮ್ಮ ಫೋನ್ ನಂಬರ್ ಕಾಲ್ ಮಾಡಿದರೆ ನಾವು ನಿಮಗೆ ಇದು ಮಾಡ್ತೀವಿ ಸರ್.
ಫೋನ್ ನಂಬರ್ಗೆ?
ಹಾಂ, ಫೋನ್ ನಂಬರಿಗೆ.
ಸರ್ ನಂಬರ್ ಹೇಳಿ ಸರ್.
ಸರ್ 8105953629.
ಹಾಂ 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 29.
ಹ್ಞೂ.
ಓಕೆ, ಈ ನಂಬರ್ಗೆ ಕಾಲ್ ಮಾಡಿದ್ರೆ ಸೊ ಮರಿಗಳು ಆಗ್ಬೋದು, ಮರಿಗಳು ಬೇಕಂದರೆ, ಇಲ್ಲಾಂದರೆ ಏನಾದ್ರು ಮರಿಗಳು ತರೋದ್ರ ಬಗ್ಗೆ ಯಾವ ರೀತಿ ಸಾಕಾಣಿಕೆ ಮಾಡಬೇಕು, ಇಲ್ಲ ಯಾರಿಗಾದರೂ ಮರಿಗಳು ಮಾರಾಟಕ್ಕೆ ಅಂದರೂ ನೀವು ಕೊಡ್ತೀರಾ?
ಹ್ಞೂ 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 ಸರ್.
ಕೊಡ್ತೀರಾ. ಓಕೆ ಓಕೆ ಸರ್, ಆಯಿತು.
ಹ್ಞೂ,
ಧನ್ಯವಾದ ಸರ್ ನಿಮಗೆ.
ಧನ್ಯವಾದ ಸರ್.